ಹಾಯ್ ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ welcome to my YouTube channel D K C motoworld Kannada friends ಇವತ್ತು ಒಂದು ನಾಲ್ಕು ವೆಹಿಕಲ್ ಸೇಲಿಗೆ ಬಂದಿದೆ ಬನ್ನಿ ಅದ್ರ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ಏನು ವೆಹಿಕಲು ಏನು ಪ್ರೈಸ್ಗಿದೆ ಅದ್ರ ಸ್ಪೆಸಿಫಿಕೇಶನ್ ಏನು ಪ್ರತಿಯೊಂದನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್ ಹೀಗೆ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಹಾಗೆ ಪ್ರತಿಯೊಂದು ಗಾಡಿಗೂ ಫ್ರೆಂಡ್ಸ್ ಲೋನ್ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದೀರಾ ಲೋನ್ ಕೂಡ ಸಿಗುತ್ತೆ ಡೀಲರ್ ವೆಹಿಕಲ್ ಆಗಿರೋದ್ರಿಂದ ಕೆಲವೊಂದು ಲೋನ್ ಕೂಡ ಮಾಡ್ಕೊಡ್ತಾರೆ ಅವರು ನಿಮ್ಮ ಸಿಬಿಲ್ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಅಪ್ ಟು ನೈಂಟಿ ಪರ್ಸೆಂಟ್ವರೆಗೂ ಫಂಡಿಂಗ್ ಆಗುತ್ತೆ ಪ್ರತಿಯೊಂದು ಗಾಡಿಗೂ ಟೂ ತೌಸಂಡ್ ಟ್ವೆಲ್ವ್ ಎಬೋ ಯಾವುದೇ ಗಾಡಿ ತಗೊಂಡ್ರು ಲೋನ್ ಸಿಗುತ್ತೆ ಫ್ರೆಂಡ್ಸ್ ಅದರಲ್ಲಿ ಏನು ಆತಂಕ ಬೇಡ ಅವ್ರನ್ನ ಎನ್ಕ್ವೈರಿ ಮಾಡಿ ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಲ್ಲ ಅವ್ರನ್ನ ಕೇಳಿದ್ರೆ ಪ್ರತಿಯೊಂದು ಅವರೇ ನಿಂತು ಮಾಡಿಸ್ಕೊಡ್ತಾರೆ ನಿಮ್ಮ ಹೆಸರಿಗೆ ಆರ್ ಸಿ ಟ್ರಾನ್ಸ್ಫರ್ ಕೂಡ ಅವ್ರ ಕಡೆಯಿಂದನೇ ಆಗತ್ತೆ ಫ್ರೆಂಡ್ಸ್ ಬನ್ನಿ ವಿಡಿಯೋನ ಶುರು ಮಾಡೋಣ ನೋಡಿ ಫ್ರೆಂಡ್ಸ್ ಮೊದಲನೇ ಗಾಡಿ ಬಂದು Hyundai I twenty Asta optional top end variant friends ಗಾಡಿ ಬಂದಿದ್ದು top end vehicle single owner ಆಗಿದೆ ಗಾಡಿ ಬಂದು ಸಿಂಗಲ್ ಓನರ್ ವೆಹಿಕಲ್ಲು ನೋಡ್ತಾ ಇರ್ಬೋದು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನೂ ಇಲ್ಲ ಗಾ- ಗಾಡಿ ಮೇಲೆ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿ ಮೇಂಟೈನ್ ಆಗಿದೆ ವೆಲ್ ಮೇಂಟೈನ್ ಅಂತಲೇ ಹೇಳ್ಬೋದು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡು ಕಡೆನೂ ತೋರಿಸ್ಕೊಡ್ತಾ ಇದ್ದೀನಿ ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು ಪೆಟ್ರೋಲ್ ವೆಹಿಕಲ್ಲು ಗಾಡಿ ಬಂದು ಪೆಟ್ರೋಲು ಇದ್ರ ಮಾಡಲ್ ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಗಾಡಿ ಎರಡು ಸಾವಿರದ ಹದಿನೇಳನೇ ಇಸ್ವಿ ಗಾಡಿ ಇದು ಇನ್ಶೂರೆನ್ಸ್ ರನ್ನಿಂಗ್ ಇದೆ ಗಾಡೀಲಿ ಹಾಗೆ ಒಂದು ಒಳ್ಳೆ ಗುಡ್ ಕಂಡೀಷನ್ ಟೈರ್ ಇದೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಟೈರ್ ಸಿಗುತ್ತೆ ಟಾಪ್ ಎಂಡ್ ವೇರಿಯಂಟ್ ಆಗಿರೋದ್ರಿಂದ ಮ್ಯಾಗ್ ವೀಲ್ ಸಿಗುತ್ತೆ ಡೈಮಂಡ್ ಕಟ್ ಮ್ಯಾಗ್ ವೀಲ್ ಸಿಗುತ್ತೆ ನಾಲ್ಕು ಮತ್ತು ಮಿರರ್ ಇಂಡಿಕೇಟರ್ ಸಿಗುತ್ತೆ ಹಾಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗುತ್ತೆ fog lamp reverse parking camera parking sensors ಮತ್ತು ಡಿಫಾಗರು ಬ್ಯಾಕ್ ವೈಪರು ಇಷ್ಟು ಬರುತ್ತೆ ಇನ್ನು ಇಂಟೀರಿಯರ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ ಆಸ್ಟಾ ಆಪ್ಷನಲ್ ಆಗಿರೋದ್ರಿಂದ ಇದರಲ್ಲಿ ಪುಷ್ ಬಟನ್ ಸ್ಟಾರ್ಟ್ ಕೂಡ ಸಿಗುತ್ತೆ ಆಟೋಮೆಟಿಕ್ ಕ್ಲೈಮೇಟ್ ಎ ಸಿ ಸಿಗುತ್ತೆ ಪವರ್ ಸ್ಟೇರಿಂಗು ಪವರ್ ವಿಂಡೋಸು ಹಾಗೆ steering mounted controls after market ಹಾಕ್ಸಿರುವಂಥ touch screen music system ಸಿಗುತ್ತೆ ಗಾಡೀಲಿ ಹಾಗೆ ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಲೆದರ್ ಸೀಟ್ ಕೂಡ ಹಾಕ್ಸಿದ್ದಾರೆ ನೋಡ್ತಾ ಇರ್ಬೋದು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಡ್ಯೂಯಲ್ ಟೋನಲ್ಲಿದೆ ಇಂಟೀರಿಯರ್ ಅಷ್ಟೇ ಡ್ಯೂಯಲ್ ಟೋನಲ್ಲಿ ಡಿಸೈನ್ ಆಗಿದೆ ಮತ್ತು ಈ ಗಾಡಿ ರನ್ನಿಂಗ್ ಬಂದು ತೊಂಬತ್ತೆಂಟು ಸಾವಿರ ಕಿಲೋಮೀಟ್ರು ರೆಕಾರ್ಡೆಡ್ ಹೋಗಿದೆ ವಿತ್ ಸರ್ವಿಸ್ ಹಿಸ್ಟ್ರಿ ಕೂಡ ಗಾಡಿ ಸಿಗುತ್ತೆ ಇದ್ರ ಪ್ರೈಸ್ ಬಂದು ಆರು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ ಇದನ್ನು ಫಿಕ್ಸ್ ಇರೋದಿಲ್ಲ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಹೋಗಿ ಚೆಕ್ ಮಾಡ್ಕೊಳ್ಬೋದು ಅವ್ರು ಕಾಲ್ ಮಾಡಿದ್ರೆ ಯಾವ ಲೊಕೇಶನಲ್ಲಿ ಗಾಡಿ ಹೇಳ್ತಾರೆ ಡೈರೆಕ್ಟ್ ಹೋಗಿ ಗಾಡಿನ ನೀಟಾಗಿ ಚೆಕ್ ಮಾಡ್ಕೊಂಡು ಒಂದು ಒಳ್ಳೆ ಪ್ರೈಸ್ಗೆ ಆಗುತ್ತೆ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಇವ್ರ ನಂಬರ್ ಬಂದು eight four five three double six three six double nine note ಮಾಡ್ಕೊಳ್ಳಿ ಈ ಡಿಸ್ಕ್ರಿಪ್ಷನಲ್ಲೂ ಕೂಡ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಹೋಗಿ ಚೆಕ್ ಮಾಡ್ಕೋಬೋದು ಹಾಗೆ ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾತ್ರ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಇನ್ನು ನೆಕ್ಸ್ಟ್ ಗಾಡಿ ಬಂದು ಮಾರುತಿ Suzuki Baleno K A zero four Bengaluru registered vehicle ಇದು ನಂಬರ್ನು ನೋಡ್ತಾ ಇರ್ಬೋದು ತುಂಬ ಫ್ಯಾನ್ಸಿ ಆಗಿದೆ ಏಯ್ಟ್ ಟು ಸಿಕ್ಸ್ ಟು ಗಾಡಿ ನಂಬರ್ ಚೆನ್ನಾಗಿದೆ ಹಾಗೆ ಇದು ಕೂಡ ಸಿಂಗಲ್ ಓನರ್ ವೆಹಿಕಲ್ ಫ್ರೆಂಡ್ಸ್ ಗಾಡಿ ಬಂದು ಸಿಂಗಲ್ ಓನರ್ ಆಗಿದೆ ನೋಡ್ತಾ ಇರ್ಬೋದು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ ಗಾಡಿ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಇದು very less driven car car ಕೂಡ ಜಾಸ್ತಿ ಓಡಿಲ್ಲ ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನು ನೋಟಿಸ್ ಆಗ್ತಿಲ್ಲ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಫ್ರೆಂಡ್ಸ್ ಇದು ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ ಒರಿಜಿನಲ್ ವೆಹಿಕಲ್ ಅಂತಲೇ ಹೇಳ್ಬೋದು ಹಾಗೆ ಇದ್ರ ಕಿಲೋ ಮೈಲೇಜ್ ಬಂದು ಸಿಟಿ ಒಳಗೆ ಸಿಕ್ಸ್ಟೀನ್ ಇಂಟು ಸೆವೆಂಟೀನ್ವರೆಗೂ ಮೈಲೇಜ್ ಬರುತ್ತೆ ಹೈವೇಲಿ ಅಪ್ ಟು ಏಯ್ಟೀನ್ ಕಿಲೋಮೀಟ್ರ್ವರೆಗೂ ಮೈಲೇಜ್ ಸಿಗುತ್ತೆ ಪೆಟ್ರೋಲ್ ವೆಹಿಕಲ್ ಆಗಿರೋದ್ರಿಂದ ಹಾಗೆ ಇದರ ಇಂಟೀರಿಯರ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದರಲ್ಲಿ A C power steering power windows ಹಾಗೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಫ್ರೆಂಡ್ಸ್ ಇದು ಗಾಡಿ ಬಂದು ಮ್ಯಾನ್ಯುಯಲ್ ಗೇರ್ ಬಾಕ್ಸು ಹಾಗೆ ಕಂಪ್ನಿ ಶೋರೂಮಲ್ಲಿ ಹಾಕ್ಸಿರುವಂಥ ಲೆದರ್ ಸೀಟ್ ಕೂಡ ಸಿಗುತ್ತೆ ಡ್ಯುಯಲ್ ಟೋನಲ್ಲಿ ನೋಡ್ತಾ ಇರ್ಬೋದು ತುಂಬ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ ಲೆದರ್ ಸೀಟ್ ಕೂಡ ಹಾಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಕೂಡ ಗಾಡಿ ಸಿಗುತ್ತೆ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ ಸಿಗುತ್ತೆ ಹಾಗೆ ಗಾಡೀಲಿ ನಾಲ್ಕು ಮ್ಯಾಗ್ ವೀಲ್ ಸಿಗುತ್ತೆ ಫ್ರೆಂಡ್ಸ್ ಗಾಡೀಲಿ ಬಂದು ನಾಲ್ಕು ಮ್ಯಾಗ್ ವೀಲು ಕೂಡ ಗಾಡೀಲಿ ಸಿಗುತ್ತೆ ಒಂದು ಒಳ್ಳೆ ಗುಡ್ ಕಂಡೀಷನ್ ಟೈರ್ ಇದೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಟೈರ್ ಸಿಗುತ್ತೆ ಇನ್ನು ಈ ಗಾಡಿ ರನ್ನಿಂಗ್ ಆಗಿರೋದು ಬಂದು ಕೇವಲ ಅರವತ್ತೈದು ಸಾವಿರ ಕಿಲೋಮೀಟ್ರ್ ಅಷ್ಟೇ ಗಾಡಿ ಓಡಿದೆ ವಿತ್ ಸರ್ವಿಸ್ ಹಿಸ್ಟ್ರಿ ಕೂಡ ಗಾಡಿ ಸಿಗುತ್ತೆ ಫ್ರೆಂಡ್ಸ್ ಹಾಗೆ ಇದರಲ್ಲೂ ಕೂಡ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ ಸಿಗುತ್ತೆ ಫಾಗ್ ಲ್ಯಾಂಪ್ ಸಿಗುತ್ತೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ ಸಿಗುತ್ತೆ ರಿವರ್ಸ್ ಕ್ಯಾಮ್ರಾ ಕೂಡ ಬರುತ್ತೆ ಹಾಗೆ ಬ್ಯಾಕ್ ವೈಪರ್ ಸಿಗುತ್ತೆ ಹಾಗೆ ಡಿಫಾಗರ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ಇಷ್ಟು ಫೀಚರ್ಸ್ ಗಾಡೀಲಿ ಬರುತ್ತೆ ಮಿರರ್ ಇಂಡಿಕೇಟರ್ ಕೂಡ ಗಾಡೀಲಿ ಸಿಗುತ್ತೆ ಇದು ಟಾಪ್ ಎಂಡ್ ವೆಹಿಕಲ್ ಆಗಿರೋದ್ರಿಂದ ಮಿರರ್ ಇಂಡಿಕೇಟರ್ ಕೂಡ ಗಾಡೀಲಿ ಸಿಗುತ್ತೆ ಪುಷ್ ಬಟನ್ ಸ್ಟಾರ್ಟ್ ಒಂದು ಬರಲ್ಲ ಅಷ್ಟೇ ಪುಷ್ ಬಟನ್ ಸ್ಟಾರ್ಟ್ ಅಂದ್ಬಿಟ್ಟು ಇನ್ನೆಲ್ಲ ಆಪ್ಷನ್ ಕೂಡ ಬಂದ್ಬಿಡುತ್ತೆ ಇದರಲ್ಲಿ ಇದ್ರ ಪ್ರೈಸ್ ಬಂದು ಆರು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ ಇದು ಅಷ್ಟೇ ಏನು ಫಿಕ್ಸ್ ಇರೋದಿಲ್ಲ ಇವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಹೋಗಿ ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್ ಇವ್ರ ನಂಬರ್ ಬಂದು eight double five three two zero double nine double four ಇನ್ನು ನೆಕ್ಸ್ಟ್ ಗಾಡಿ ಬಂದು ಟೊಯೋಟೊ ಇನೋವಾ ಕ್ರಿಸ್ಟಾ ಜಿ ವೇರಿಯಂಟು ಬೇಸ್ ವೇರಿಯಂಟಲ್ಲೇ ಬರುತ್ತೆ G version diesel vehicle friends ಇದು ಗಾಡಿ ಬಂದು diesel vehicle single owner vehicle ಆಗಿದೆ ಇದು ಇದು ಇಂಟರ್ ಸ್ಟೇಟ್ ಗಾಡಿ ತೆಲಂಗಾಣ ಸ್ಟೇಟ್ಸ್ ಗಾಡಿ ಇದ್ರ ಮಾಡಲ್ ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ಲು ಹಾಗೆ ಇನ್ಶೂರೆನ್ಸ್ ರನ್ನಿಂಗ್ ಇದೆ ಗಾಡೀಲಿ ಹಾಗೆ ಒಂದು ಒಳ್ಳೆ ಗುಡ್ ಕಂಡೀಷನ್ ಇರುವಂಥ ಟೈರು ಕೂಡ ಸಿಗುತ್ತೆ ಬಾಡಿ ಲೈನು ನೋಡ್ತಾ ಇರ್ಬೋದು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನೂ ಇಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದನ್ನು ಹಾಗೆ ತುಂಬ ಒಳ್ಳೆ ಗುಡ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿದ್ದಾರೆ ಯಾವುದೂ ಇದಿಲ್ಲ ಮತ್ತು ಇದ್ರ ಮೈಲೇಜ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಡೀಸೆಲ್ ವೇರಿಯಂಟ್ ಆಗಿರೋದ್ರಿಂದ two point seven litre engine ಬರುತ್ತೆ ಎರಡು ಸಾವಿರದ ಏಳ್ನೂರು ಸಿ ಸಿ ಇಂಜಿನ್ ಸಿಗುತ್ತೆ ಗಾಡೀಲಿ ಇದು ಸಿಟಿಲಿ ಟ್ವೆಲ್ ಟು ತರ್ಟೀನ್ ಬರುತ್ತೆ ಹೈವೇಲಿ ಫಿಫ್ಟೀನ್ ಕಿಲೋಮೀಟ್ರ್ವರೆಗೂ ಮೈಲೇಜ್ ಸಿಗುತ್ತೆ ಫ್ರೆಂಡ್ಸ್ ಒಂದು ಒಳ್ಳೆ ಮೈಲೇಜ್ ಅಂತಲೇ ಹೇಳ್ಬೋದು ಹಾಗೆ ಇಂಜಿನ್ ರೂಮ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡ್ತಾ ಇರ್ಬೋದು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿ ಯಾವುದೇ ಇಂಜಿನ್ ಕೆಲಸ ಆಗಿಲ್ಲ ಸೀಲ್ಡ್ ಇಂಜಿನ್ನೇ ಇದೆ ಒರಿಜಿನಲ್ ಇಂಜಿನೇ ಇದೆ ಇನ್ನು ಇಂಟೀರಿಯರ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದರಲ್ಲಿ A C power steering power windows ಹಾಗೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ ಹಾಗೆ ಡ್ಯೂಯಲ್ ಟೋನಲ್ಲಿರುವಂಥ ಲೆದರ್ ಸೀಟ್ಸ್ ಸಿಗುತ್ತೆ ಒಂದು ಒಳ್ಳೆ ಕ್ವಾಲಿಟಿ ಲೆದರ್ ಸೀಟ್ ಅಂತಲೇ ಹೇಳ್ಬೋದು ಯಾವುದೇ ವೇರ್ ಆ್ಯಂಡ್ ಟೇರ್ ಏನೂ ಇಲ್ಲ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಇವರು ಹಾಗೆ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಗಾಡಿ ಫ್ರೆಂಡ್ಸ್ ಇದು ಗಾಡಿ ಬಂದು ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಇದೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಸಿಗಲ್ಲ ಇದರಲ್ಲಿ ಬೇಸ್ ವೇರಿಯಂಟ್ ಆಗಿರೋದ್ರಿಂದ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಸಿಗಲ್ಲ ಇದರಲ್ಲಿ ಮತ್ತು ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಬರುತ್ತೆ ಫೋರ್ ಡೋರ್ ಪವರ್ ವಿಂಡೋಸ್ ಬರುತ್ತೆ ಇನ್ನು ನಾಲ್ಕು ಮ್ಯಾಗ್ ವೀಲ್ ಸಿಗುತ್ತೆ ಈ ಗಾಡಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅವ್ರನ್ನೇ ಕೇಳ್ಕೊಬೋದು ಕಾಲ್ ಮಾಡಿ ಆ, ವಿಚಾರಿಸ್ಬೋದು ಫ್ರೆಂಡ್ಸ್ ಇನ್ನು ನೆಕ್ಸ್ಟ್ ಗಾಡಿ ಬಂದು Hyundai grand I ten sports variant ಗಾಡಿ ಬಂದಿದ್ದು ಸ್ಪೋರ್ಟ್ಸ್ ವೇರಿಯಂಟ್ ಮಿಡ್ ವೇರಿಯಂಟಲ್ಲಿ ಬರುತ್ತೆ ಸಿಂಗಲ್ ಓನರ್ ವೆಹಿಕಲ್ ಫ್ರೆಂಡ್ಸ್ ಇದೆ ಗಾಡಿ ಬಂದು ಸಿಂಗಲ್ ಓನರ್ ಆಗಿದೆ ಇದ್ರ ಮಾಡೆಲು ಟೂ ತೌಸಂಡ್ ಸೆವೆಂಟೀನ್ ಮಾಡೆಲ್ಲು ಇದಕ್ಕೆ ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಸಿಗುತ್ತೆ ಹಾಗೆ ಒಂದು ಏಯ್ಟಿ ಪರ್ಸೆಂಟ್ವರೆಗೂ ಟೈರ್ ಸಿಗುತ್ತೆ ಫ್ರೆಂಡ್ಸ್ ಒಂದು ಒಳ್ಳೆ ಗುಡ್ ಕಂಡೀಷನ್ ಟೈರ್ ಅಂತಲೇ ಹೇಳ್ಬೋದು ಹಾಗೆ ಬಾಡಿ ಲೈನು ನೋಡ್ತಾ ಇರ್ಬೋದು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಫ್ರೆಂಡ್ಸ್ ಇದು ಗಾ- ಗಾಡಿ ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ ಸರ್ವಿಸ್ ಹಿಸ್ಟ್ರಿ ಕೂಡ ಗಾಡಿಗೆ ಸಿಗುತ್ತೆ ನೋಡ್ತಾ ಇರ್ಬೋದು ಗಾಡೀಲಿ ಯಾವುದೇ ಡೆಂಟು ಸ್ಕ್ರ್ಯಾಚು ಏನೂ ಇಲ್ಲ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಹಾಗೆ ಇದರಲ್ಲಿ ಮ್ಯಾಗ್ ವೀಲ್ ಸಿಗಲ್ಲ ಫ್ರೆಂಡ್ಸ್ ಇದು ಮಿಡ್ ವೇರಿಯಂಟ್ ಆಗಿರೋದ್ರಿಂದ ಮ್ಯಾಗ್ ವೀಲ್ ಸಿಗಲ್ಲ ಸ್ಟೀಲ್ ವೀಲ್ ಸಿಗುತ್ತೆ ಹಾಗೆ A C power steering power windows ಹಾಗೆ reverse parking sensors reverse camera ಕೂಡ ಸಿಗುತ್ತೆ ಗಾಡೀಲಿ ಇನ್ನು ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಬರುತ್ತೆ ವಿತ್ ಆಟೋ ಫೋಲ್ಡಿಂಗ್ ಕೂಡ ಆಗುತ್ತೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲು ಸಿಗುತ್ತೆ ಇದರಲ್ಲಿ ನೋಡ್ತಾ ಇರ್ಬೋದು ಡ್ಯೂಯಲ್ ಟೋನ್ ಇಂಟೀರಿಯರ್ ಇದೆ ಇನ್ನು ಇದ್ರ ಮೈಲೇಜ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದರಲ್ಲೂ ಅಷ್ಟೇ up to sixteen to seventeen kilometre mileage ಸಿಗುತ್ತೆ ಸಿಟಿಲಿ ಹೈವೇಲಿ ಏಯ್ಟೀನ್ ಟು ನೈಂಟೀನ್ ಸಿಗುತ್ತೆ ಆರಾಮಾಗಿ eighteen to nineteen kilometre mileage ಸಿಗುತ್ತೆ ಫ್ರೆಂಡ್ಸ್ ಇನ್ನು ಈ ಗಾಡಿ ಓಡಿರೋದು ಬಂದು ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ರೆಕಾರ್ಡೆಡ್ ಓಡಿದೆ ವಿತ್ ಸರ್ವಿಸ್ ಹಿಸ್ಟ್ರಿ ಕೂಡ ಗಾಡಿಗೆ ಸಿಗುತ್ತೆ ಅಂತ ಹೇಳಿದ್ದಾರೆ ಇನ್ನು ಈ ಗಾಡಿ ಪ್ರೈಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಫ್ರೆಂಡ್ಸ್ ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಆಸ್ಕಿಂಗ್ ಪ್ರೈಸ್ ಹೇಳ್ತಾ ಇದ್ದಾರೆ ಇವ್ರ ನಂಬರ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಒಂದು ಸತಿ ಹೋಗಿ ಚೆಕ್ ಮಾಡ್ಕೋಬೋದು ಇವ್ರ ನಂಬರ್ ಬಂದು nine six double one triple one seven five two ಹೆಚ್ಚಿನ ಮಾಹಿತಿಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.